ಸ್ನೇಹಿತರೆ, biggboss ಸೀಸನ್ ಹನ್ನೊಂದು ಕನ್ನಡ ಸ್ಟಾರ್ಟ್ ಆಗಿ ಈಗಾಗಲೇ ನೂರು ದಿನ ಕಂಪ್ಲೀಟ್ ಮಾಡಿ ಫಿನಾಲೆ ಕೂಡ ಹತ್ರ ಬರ್ತಾ ಇದೆ. ಸೊ ಇದರ ಮಧ್ಯೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವಿಡಿಯೋ ಸಿಕ್ಕಾಬಟ್ಟೆ ವೈರಲ್ ಆಗ್ತಿದೆ. ಹಾಗಾದ್ರೆ ವೈರಲ್ ಆಗ್ತಿರುವಂತ ಸುದ್ದಿ ಏನಪ್ಪಾ ಅಂದ್ರೆ, bhavyagowda ಮತ್ತು hanumanthu ಅವರ ಮಧ್ಯೆ ಲವ್ ಶುರುವಾಯ್ತಾ ಅನ್ನುವಂತ ಕುತೂಹಲ ಹೆಚ್ಚಿಸುವಂತ ಈ ವಿಡಿಯೋ ಈಗ ಸಿಕ್ಕಾಬಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಹಾಗಾದ್ರೆ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿತಾ ಹೋಗೋಣ. ಆದ್ರೆ ಫಿನಾಲೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇರುವಾಗಲೇ biggboss ಮನೆಯಲ್ಲಿ ಹೊಸ ಲವ್ ಸ್ಟೋರಿ ಹುಟ್ಟುತ್ತಾ ಅನ್ನುವಂತ ಕಮೆಂಟ್ಗಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ಜನ ಸಾಕಷ್ಟು ರೀತಿಯಾಗಿ ಮಾತಾಡ್ತಿದ್ದಾರೆ. ಸೊ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಕ್ಲಾರಿಟಿಯಾಗಿ ಮಾತಾಡ್ತಾ ಹೋಗೋಣ, ಅದ್ರ ಬಗ್ಗೆ ಬಹಳಷ್ಟು ಮಾತಾಡ್ತಾ ಹೋಗೋಣ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಯಾಕೆಂದ್ರೆ ನಿಮ್ಗೆ ಇದ್ರ ಬಗ್ಗೆ ಕ್ಲಿಯರ್ ಆಗಿ ಅರ್ಥ ಆಗಲ್ಲ. ದಯವಿಟ್ಟು ವಿಡಿಯೋನ ಕೊನೆ ತನಕ ನೋಡಿ, ಆಮೇಲೆ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಿದ್ದೀರಾ S K V media vision, ನಾನು ಸಾಯಿ ಶ್ರವಣ್. ಸ್ನೇಹಿತರೆ, ಕನ್ನಡದ ಕಿರುತೆರೆಯ ರಿಯಾಲಿಟಿ ಶೋಗಳಲ್ಲಿ biggboss ಕೂಡ ಒಂದು. ಹೌದು ಸ್ನೇಹಿತರೆ, biggboss ಸೀಸನ್ ಸ್ಟಾರ್ಟ್ ಆದಾಗ್ಲಿಂದ ಅದು ಮುಗಿಯ ತನಕ, ಮುಗಿದ್ಮೇಲೆ ಮತ್ತೆ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಿರುವಂತ ದೊಡ್ಡ ಅಭಿಮಾನಿಗಳ ಬಳಗವೇ biggboss ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, biggboss ಆರಂಭದಲ್ಲಿ ಧರ್ಮ ಕೀರ್ತಿರಾಜು ಮತ್ತು ಅನುಷಾ ರೈ ನಡುವೆ ಲವ್ ಇತ್ತು ಎನ್ನುವಂತ ವದಂತಿ ಹಬ್ಬಿತ್ತು. ಆದ್ರೆ ಇಬ್ಬರು ಹೊರ ಬಂದ ಮೇಲೆ ವಿಭಿನ್ನವಾದ ಹೇಳಿಕೆ ನೀಡುವ ಮೂಲಕ ತಮ್ಮ ನಡುವೆ ಯಾವುದೇ ಪ್ರೀತಿ ಗೀತಿ ಇಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಪ್ರತಿ ಬಾರಿಯೂ biggboss ಶೋನಲ್ಲಿ ಒಂದಾದ್ರೂ ಒಂದು ಲವ್ ಸ್ಟೋರಿ ಇದ್ದೇ ಇರ್ತಿತ್ತು. ಇದೀಗ hanumanthu ಮತ್ತು bhavyagowda ಅವರ ಮಧ್ಯೆ ಲವ್ ಶುರುವಾಗೋಯ್ತು ಅನ್ನುವಂತ ಬಹಳಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಬಹಳಷ್ಟು ತಿಳ್ಕೊಳ್ತಿದ್ದಾರೆ, ಬಹಳಷ್ಟು ನೆಗೆಟಿವ್ ಆಗಿ ಮಾತಾಡ್ತಿದ್ದಾರೆ. ಇದಕ್ಕೆ ಕಾರಣವಾಗಿದ್ದು ಒಂದು Virel video. ಎಸ್, hanumanthu ಅವರು ದೊಡ್ಡ ಮನೆಯಲ್ಲಿ ಮಲಗುವಾಗ bhavyagowda ಹನುಮು ಗುಡ್ ನೈಟ್ ಅಂತಾರೆ. ಆಗ ಹನುಮಂತ ನಾಚಿಕೆಯಿಂದ ಹನುಮು ಅನ್ಬೇಡಿ ಅಂತಾನೆ. ಆಗ ಭವ್ಯ ಅದು ನನ್ನಿಷ್ಟ ಅಂತ ಹೇಳಿ ಮತ್ತೆ ಹನುಮು ಅಂತಾಳೆ. ಯವ್ವ ನಿನಗೇನೋ ಹನುಮು ಹನುಮಂತ ಕರಿತಿದ್ಯಾ, ನಂದು ನನ್ಗಾಗೈತೆ ಅಂತ ಹೇಳಿ ಅವತ್ತಿನ ಆದಂತ ಟಾಸ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಬೇಜಾರಾಗಿರುತ್ತೆ. ಅದನ್ನ ಅಲ್ಲಿ ಹೇಳ್ತಾ ಹನುಮಂತ ಅವರು, ಯಪ್ಪ ನನ್ ಚಡ್ಡಿ ಹರಿದೈತಿ, ನಮ್ಮವ್ವ ಬೈತಾಳ ಅಂತ ಹನುಮಂತ ಹೇಳ್ತಾನೆ. ಆಗ ಭವ್ಯ ನಗ್ತಾರೆ. ಇನ್ನು ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಸುಮಾರು ಜನ ತಮಗಿಷ್ಟ ಬಂದಂತೆ ಬಗ್ಗೆ ಮಾತಾಡ್ತಿದ್ದಾರೆ, ತಿಳಿದುಕೊಳ್ತಿದ್ದಾರೆ. ಆದ್ರೆ ಈಗಾಗಲೇ ಹನುಮಂತ ಅವರು ತುಂಬಾ ಸತಿ ಹೇಳಿದ್ದಾರೆ, ನಮ್ಗೆ ಹೊರಗಡೆ ಒಂದು ಹುಡ್ಗಿ ಇದ್ದಾಳೆ, ಅದೇ ಹುಡ್ಗಿ ನನ್ ಮದ್ವೆ ಆಗ್ಬೇಕು ಅಂತ. ಅವ್ರ ಅಮ್ಮ ಬಂದಾಗ್ಲೂ ಕೂಡ ಅದನ್ನೇ ಮಾತಾಡಿದ್ದಾರೆ, ಧನರಾಜ್ ಅವ್ರ ಜೊತೆ ಮಾತಾಡಿದ್ದಾರೆ. ಸೊ ಹಾಗಾಗಿ ಇದೆಲ್ಲ ಶುದ್ಧ ಸುಳ್ಳು. ಅಷ್ಟೇ ಅಲ್ಲ, biggboss ಮನೆಯಲ್ಲಿ ಹೆಣ್ಮಕ್ಳ ಬಗ್ಗೆ ಹನುಮಂತ ಅವರು ಅಕ್ಕ ತಂಗಿ ಅಂತಲೇ ಮಾತಾಡಿಸ್ತಾರೆ. ಹೆಣ್ಮಕ್ಳನ್ನ biggboss ಮನೇಲಿ ಇದ್ದಂತ ಎಲ್ಲಾ ಹೆಣ್ಮಕ್ಳನ್ನು ಹನುಮಂತ ಅವರು ಅಕ್ಕ ತಂಗಿ ಅಂತಲೇ ಕರೆಯೋದು. ನೆಗೆಟಿವ್ ಆಗಿ ಈ ತರ ಸ್ಪ್ರೆಡ್ ಮಾಡೋದು ದಯವಿಟ್ಟು ತಪ್ಪಾಗುತ್ತೆ. ದಯವಿಟ್ಟು ಕೂಡ ಆ ತರ ಯಾರು ಮಾಡಬೇಡಿ. ಯಾಕೆಂದ್ರೆ ಹನುಮಂತ ಅವರು ತುಂಬಾ ಚೆನ್ನಾಗಿ biggboss ಮನೇಲಿ ಆಡ್ತಿದ್ದಾರೆ.
ತುಂಬಾ ಜನ biggboss ಮನೆಯಲ್ಲಿ hanumanthu ಅವ್ರು ಗೆಲ್ಬೇಕು ಅಂತ ಅಂತಿದ್ದಾರೆ. ಹಾಗಾಗಿ hanumanthu ಅವರು ದಯವಿಟ್ಟು ಗೆಲ್ಬೇಕು ಅನ್ನುವಂಥದ್ದು ನಮ್ ಕೂಡ ಆಸೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿ ಆಗ್ಲಿ bhavyagowda ಆಗಿರ್ಬೋದು, hanumanthu ಅವರಾಗಿರ್ಬೋದು, ಅವ್ರ ಮಧ್ಯೆ ಯಾವುದೇ ಪ್ರೀತಿ ಗೀತಿ ಯಾವುದೂ ಇಲ್ಲ. ಇದೆಲ್ಲ ಶುದ್ಧ ಸುಳ್ಳು. ದಯವಿಟ್ಟು ಇದನ್ನ ಯಾರು ನಂಬಕ್ಕೂ ಹೋಗ್ಬೇಡಿ ಸ್ನೇಹಿತರೆ. ಅಷ್ಟೇ ಅಲ್ಲ, ಇದಕ್ಕಿಂತ ಮುಂಚೆ bhavyagowda ಮತ್ತು ತ್ರಿವಿಕ್ರಮ್ ನಡುವೆ ಲವ್ ಆಗಿದೆ, ಲವ್ ಶುರುವಾಗಿದೆ ಅನ್ನುವಂಥದ್ದು ಕೂಡ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರು, ಬಹಳಷ್ಟು ಜನ ಮಾತಾಡ್ತಾ ಇದ್ರು ಅದ್ರ ಬಗ್ಗೆ. ಆದ್ರೆ ಅದು ಕೂಡ ಶುದ್ಧ ಸುಳ್ಳು. ಇಲ್ಲಿ biggboss ಮನೆಯಲ್ಲಿ ಕೇವಲ ಆಟ ಅಂತ ಆಡ್ತಾರೆ, ಹೊರಗ್ ಬಂದ್ಮೇಲೆ ಗೊತ್ತಾಗುತ್ತೆ ಅವ್ರ ಮಧ್ಯದಲ್ಲಿ ಲವ್ ಐತಾ ಇಲ್ಲ ಅಂತ. ಇಲ್ಲಿ ಜಸ್ಟ್ ಫ್ರೆಂಡ್ಶಿಪ್ ಆಗಿರ್ತಾರೆ, ಫ್ರೆಂಡ್ ಆಗಿರ್ತಾರೆ, ಅದಾದ್ಮೇಲೆ ದೂರ ಆಗ್ತಾರೆ. ಸೊ ಇದೆಲ್ಲ ಜಸ್ಟ್ biggboss ಮನೇಲಿ ಒಂದು ಕಾಮನ್ ಅಟ್ಯಾಚ್ಮೆಂಟ್ ಇರುತ್ತೆ ಅಷ್ಟೇ, ಬಿಟ್ರೆ ಯಾವ್ದು ನಡೆಯಲ್ಲ. ಕೆಲವೊಂದು ಸೀಸನ್ ಅಲ್ಲಿ ಇದು ವರ್ಕೌಟ್ ಆಗಿದೆ, ಬಟ್ ಈ ಸೀಸನ್ ಅಲ್ಲಂತೂ ಆ ತರದ್ದು ಯಾವ್ದು ಇಲ್ಲ. ಯಾವ ಕಂಟೆಸ್ಟೆಂಟ್ ಮಧ್ಯೆ ಕೂಡ ಆ ತರದ್ದು ಯಾವ್ದು ಇಲ್ಲ. ಇದು ಎಲ್ಲ ಶುದ್ಧ ಸುಳ್ಳು, ಅಷ್ಟು ಬಿಟ್ರೆ ಬೇರೆ ಏನೂ ಇಲ್ಲ.